ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯ ತಾಲೂಕಿನ ಮಾರಗೌಡನಹಳ್ಳಿ ಗ್ರಾಮದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ವಿವಿದ್ದೋದ್ದೇಶ ಮಾರಾಟ ಮಳಿಗೆ ಮತ್ತು ನೂತನ ಕಚೇರಿ ಹಾಗೂ ಗೋದಾಮು ಕಟ್ಟಡದ ಉದ್ಘಾಟನಾ ಕಾರ್ಯಕ್ರಮ ಜರುಗಿತು. ನೂತನ ಕಟ್ಟಡ ಹಾಗೂ ಮಳಿಗೆಗಳನ್ನು ಕೃಷಿ ಸಚಿವರು ಹಾಗೂ ಮಂಡ್ಯ ಜಿಲ್ಲೆ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಹಾಗೂ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಪಿ ರವಿಕುಮಾರ್ ಗಣಿಗ ರವರು ಟೇಪ್ ಕಟ್ ಮಾಡುವ ಮೂಲಕ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಒಕ್ಕಲಿಗ ಸಂಘದ ನಿರ್ದೇಶಕರಾದ ಅಶೋಕ್ ಜಯರಾಮ್, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಎಂಸಿ ಭಾಸ್ಕರ್, ಉಪಾಧ್ಯಕ್ಷರಾದ ಚಂದ್ರಮ್ಮ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಎಸ್ ಶಿವಕುಮಾರ್, ಮುಖಂಡರಾದ ವಸಂತ್ ಕುಮಾರ್, ಆಡಳಿತ ಮಂಡಳಿಯ ಸದಸ್ಯರುಗಳು ಹಾಜರಿದ್ದರು.
ಒಂದು ಪ್ಯಾಕ್ಸ್ ಅಂದರೆ ಕೋಆಪರೇಟಿವ್ ಸೆಕ್ಟರ್ನಲ್ಲಿ ಬರ್ತಕ್ಕಂಥ ವಿ ಎಸ್ ಎಸ್ ಎನ್ ಸೊಸೈಟಿಯ ನೂತನ ಕಟ್ಟಡವನ್ನು, ಗೋದಾಮನ್ನು ಮತ್ತು ಮಳಿಗೆಗಳು, ಕಚೇರಿಗೆ ಮುಂದಿನ ದಿನದಲ್ಲಿ ದೊಡ್ಡ ಗ್ರಾಮ ಆಗಿರೋದ್ರಿಂದ ಡಿ ಸಿ ಬ್ಯಾಂಕಿಂದ ಬ್ಯಾಂಕ್ ಮಾಡೋಕ್ಕೂ ಅವಕಾಶಗಳಿರುತ್ತೆ. ಆ ರೀತಿ ಎಲ್ಲ ಉದ್ದೇಶವನ್ನು ಇಟ್ಕೊಂಡು ಒಂದು ಒಳ್ಳೆಯ ಕಟ್ಟಡವನ್ನು ಕಟ್ಟಿದ್ದಾರೆ. ಒಂದು ಗ್ರಾಮಾಂತರ ಪ್ರದೇಶದಲ್ಲಿ ಒಂದು ಗ್ರಾಮದಲ್ಲಿ ಇಷ್ಟೊಂದು ದೊಡ್ಡ ಪ್ರಮಾಣದ ಕಟ್ಟಡ ಕಟ್ಟಿರ್ತಕ್ಕಂಥ ಈ ಸೊಸೈಟಿಯ ಅಧ್ಯಕ್ಷರು ಮತ್ತು ಆಡಳಿತ ಮಂಡಳಿ ಮತ್ತು ಗ್ರಾಮಸ್ಥರು ಎಲ್ರಿಗೂ ನಾನು ಸರ್ಕಾರದ ಪರವಾಗಿ, ಕೋಆಪರೇಟಿವ್ ಇಲಾಖೆ ಪರವಾಗಿ, ಶಾಸಕರ ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ನಿಮ್ಮೆಲ್ರಿಗೂ ಒಳ್ಳೆಯದಾಗಲಿ. ಸೊಸೈಟಿ ಇದ್ರ ಉಪಯೋಗ ನೂರಕ್ಕೆ ನೂರಷ್ಟು ಆಗ್ತಕ್ಕಂಥದ್ದು ಸಾರ್ವಜನಿಕರು. ಇವತ್ತು ನೂರಾರು ಕೋಟಿ ನಾವೇನು ಸಾಲ ಕೊಡ್ತೀವಿ, ಜೀರೋ ಬಡ್ಡಿನಲ್ಲಿ ಇವತ್ತು ನಮ್ಮ ಸಿದ್ದರಾಮಯ್ಯನವರು ಘೋಷಣೆ ಮಾಡಿ ಐದು ಲಕ್ಷದವರೆಗೂ ಬಡ್ಡಿ ರಹಿತ ಸಾಲ ಕೊಡ್ತೀವಿ. ಈ ಸೊಸೈಟಿ ಮೂಲಕನೇ ಕೊಡೋದು. ನೀವು ಬೇರೆ ಬ್ಯಾಂಕ್ ಮೂಲಕ ಕೊಟ್ಟರೆ ನಾವು ಐದು ಪರ್ಸೆಂಟ್ ಬಡ್ಡಿನ ನಬಾರ್ಡಲ್ಲಿ ನಾವು ಸಹ ಬಡ್ಡಿಗೆ ತಂದು ನಾಲ್ಕು ಪರ್ಸೆಂಟ್ಗೆ ನಮ್ಮ ರೈತರಿಗೆ ನಾವು ಬಡ್ಡಿ ಇಲ್ಲದೆ ಕೊಡ್ತೀವಿ. ಐದು ಲಕ್ಷದವರೆಗೂ ಬಡ್ಡಿ ರಹಿತ, ಹದಿನೈದು ಲಕ್ಷದವರೆಗೂ ಮೂರು ಪರ್ಸೆಂಟ್ ಬಡ್ಡಿ. ಬಹುಶಃ ನಿಮಗೆ ಗೊತ್ತಿದೆ, ಹೊರಗಡೆ ಹೋದರೆ ಸೊ ಎಷ್ಟು ಅದರ ಒಂದು ಬಡ್ಡಿ, ಎರಡು ರೂಪಾಯಿ ಬಡ್ಡಿ ಹೆಂಗೆ ತಗೋಬೇಕಾಗುತ್ತೆ. ಇದೆಲ್ಲ ಉಪಯೋಗ ಸೊಸೈಟಿನ ಆಡಳಿತ ಮಂಡಳಿ ಕರೆಕ್ಟಾಗಿ ಇಟ್ಕೊಂಡು ಜನ ಪರವಾದಂಥ ಕೆಲಸ ಮಾಡಿದ್ರೆ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ. ಮಾಗನಹಳ್ಳಿ ಒಂದು ಪ್ಯಾಕ್ಸಿಂದ ಜನರಿಗೆ ಒಳ್ಳೆಯದಾಗಲಿ ಅಂತೇಳಿ ರವಿಯವರು, ನಾನು, ಸ್ಥಳೀಯ ನಮ್ಮ ಆ, ವಸಂತ ಆದಂಥ ಭಾಸ್ಕರ್ ಇದ್ದಾರೆ, ಉಪರಾಜ್ ಇದ್ದಾರೆ, ಎಲ್ಲರ ಈ ಒಂದು ಒಳ್ಳೆಯ ಕೆಲಸ ಮಾಡಿದ್ದಾರೆ. ಗ್ರಾಮದ ಎಲ್ರಿಗೂ ನಾನು ಅಭಿನಂದಿಸ್ತೇನೆ.
ಇವತ್ತು ಮಾರಗೊಂಡನಹಳ್ಳಿನಲ್ಲಿ ಒಂದು ನೂತನವಾಗಿ ನಿರ್ ನಿರ್ಮಾಣಗೊಂಡಿರುವಂಥ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಕಟ್ಟಡದ ಉದ್ಘಾಟನೆಗೆ ಇವತ್ತು ನನ್ನ ಅಪಾರ ಅಭಿಮಾನದಿಂದ, ವಿಶ್ವಾಸದಿಂದ ನನ್ನನ್ನು ಬರಮಾಡಿಕೊಂಡಿದ್ದಾರೆ.
ಅಧ್ಯಕ್ಷ.
ಅದಕ್ಕೆ ಕಾರಣಕರ್ತರಾದಂಥ ಮಾರಗೊಂಡನಹಳ್ಳಿಯ ಎಲ್ಲ ಜನತೆಗೆ, ಅದರಲ್ಲೂ ಪ್ರಮುಖವಾಗಿ ಈ ಸೊಸೈಟಿಯ ನಿರ್ದೇಶಕರುಗಳು ಯಾರಿದ್ದಾರೆ, ಅಧ್ಯಕ್ಷರುಗಳು ಯಾರಿದ್ದಾರೆ, ಎಲ್ಲರೂ ನಾನಿವತ್ತು ಅಭಿನಂದನೆಯನ್ನು ತಿಳಿಸೋದಕ್ಕೆ, ಧನ್ಯವಾದವನ್ನು ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಏ- ಏನಂತ ಹೇಳಿದ್ರೆ, ಇದು ನಬಾರ್ಡ್ನಿಂದ ಈ ಒಂದು ಕಟ್ಟಡಕ್ಕೆ ನಲವತ್ತಾರು ಲಕ್ಷ ಗ್ರ್ಯಾಂಟ್ ಆಗಿತ್ತು. ಆದರೆ ಗ್ರ್ಯಾಂಟು ಬಳಕೆ ಆಗೋದಕ್ಕೆ ಇಲ್ಲಿ ಈ ಜಾಗ ತೆರವಾಗಬೇಕು ಅಂತೇಳಿ ಸಾಕಷ್ಟು ಆ, ಒಂದು ಸಣ್ಣ ಗೋಜಲಕ್ಕೆ ಒಳಗಾಗಿತ್ತು ಇಲ್ಲೇ ಆ, ಗ್ರಾಮಸ್ಥರಲ್ಲಿ ಒಂದು ಪರಸ್ಪರ ಭಿನ್ನಾಭಿಪ್ರಾಯದಿಂದ. ಅದಕ್ಕೆ ಕೊನೆಗೆ ಬಂದು ಜಿಲ್ಲಾಡಳಿತ, ತಾಲೂಕು ಆಡಳಿತದವರು ಬಂದು ಇಲ್ಲಿ ಮನವಿ ಮಾಡಿದಂಥ ಸಂದರ್ಭದಲ್ಲಿ ಇಡೀ ಗ್ರಾಮದವರು ಅದಕ್ಕೆ ಒಪ್ಪಿ ಸಂಪೂರ್ಣ ಸಹಕಾರವನ್ನು ಕೊಟ್ಟು, ವಿಶೇಷವಾಗಿ ಅವತ್ತಿನ ನಾನು ಇ ಒ ಇ ಒ ಅವ್ರನ್ನ, ಸಿ ಒ ಅವ್ರನ್ನ, ಅವತ್ತಿನ ತಹಸೀಲ್ದಾರು ಆ, ನಮ್ಮ ಕುಂಜಿ ಅವರು, ಆ, ಅಹಮದ್ ಕುಂಜಿ ಅವ್ರನ್ನ, ಆ, ಅವ್ರಿಗೆಲ್ರಿಗೂ ಕೂಡ ಗ್ರಾಮಸ್ಥರ ಪರವಾಗಿ, ಈ ಒಂದು ಕಟ್ಟಡದ ಮತ್ತು ಈ ಒಂದು ಸಂಘದ ನಿರ್ದೇಶಕರ ಪರವಾಗಿ ವಿಶೇಷವಾಗಿ ನಾನು ಧನ್ಯವಾದನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇದು ನಲವತ್ತೊಂದು ಚದರದ ಒಂದು ಸುಸಜ್ಜಿತವಾದಂಥ ಆ, ಕಟ್ಟಡದಲ್ಲಿ ಅಂಗಡಿ ಮಳಿಗೆ, ಗೋದಾಮ ಮತ್ತು ಒಂದು ಆಫೀಸ್ ಇವೆಲ್ಲವನ್ನು ಭಾಳ ಆ, ಸುಸಜ್ಜಿತವಾಗಿ ಬಂದಿದೆ, ಏರ್ಪಾಡಾಗಿದೆ. ಇದರಿಂದ ಒಂದು ಹೊಸ ಅಭಿವೃದ್ಧಿ ಜನರಲ್ಲಿ ಮತ್ತು ನಮ್ಮ ಈ ಹಳ್ಳಿಯಲ್ಲಿ ಕಾಣೋದಕ್ಕೆ ಆ, ಸಾಧ್ಯ ಆಗಿದೆ. ಅದರಿಂದ ಎಲ್ರಿಗೂ ಈ ಅಭಿನಂದನೆ ತಿಳಿಸ್ತಾ, ಇನ್ನೂ ಹೆಚ್ಚಿನ ಅಭಿವೃದ್ಧಿನ ಕೆಲಸ ಪಕ್ಷಾತೀತವಾಗಿ ಇವತ್ತು ಎಲ್ಲ ಪಾರ್ಟಿಯವರು ಸೇರಿ ಮಾಡಿ ಮಾಡಿರುವಂಥ ಕೆಲಸಕ್ಕೆ ನಿಮ್ಮೆಲ್ಲರ ಪರ ಪರವಾಗಿ ನಾನು ಅಭಿನಂದನೆ ತಿಳಿಸ್ತೀನಿ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.